ಸುಮನ್ ರಂಗನಾಥನ್ ಎಷ್ಟು ಜನರಿಗೆ ಗೊತ್ತು ನಮ್ಮ ಶಿರಾ ತಾಲೂಕಿನ ಗಿಡಗನಹಳ್ಳಿ ಗ್ರಾಮದವರು ಅಂತ? ಚಿತ್ರಾನ್ನ ಚಿತ್ರಾನ್ನ ಅಂತ ಹಾಡಿ ಹದಿ ಹರೆಯದ ಹುಡುಗರ ನಿದ್ದೆಗೆಡಿಸಿದ ಚೆಲುವೆ ನಮ್ಮ ಸುಮನ್. ಹಳ್ಳಿಯಿಂದ ದಿಲ್ಲಿವರೆಗೂ ಸೌಂಡ್ ಮಾಡಿದ ಹೆಸರು ಇದು. ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಹೆಸರು ಇದು. ಅಂದ ಹಾಗೆ ಇಂದು ಅವರ ಹುಟ್ಟುಹಬ್ಬ. ಅವರ ಸಾಧನೆ ಕಿರುನೋಟ ಮೆಲುಕು ಹಾಕೋಣ. ಈ ವಿಡಿಯೋ ಪೂರ್ತಿ ನೋಡಿ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ. ಸುಮನ್ ರಂಗನಾಥನ್ ಪ್ರಸಿದ್ಧ ನಟಿ. ಅವರು ಕನ್ನಡ, ಬಂಗಾಳಿ, ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿಯಲ್ಲಿ ಕಲಾತ್ಮಕ ಮತ್ತು ವಾಣಿಜ್ಯ ಚಿತ್ರಗಳೆರಡರಲ್ಲೂ ನಟಿಸಿದವರು. ಕಳೆದ 3 ದಶಕಗಳಿಗೂ ಹೆಚ್ಚು ಕಾಲದಿಂದ ಚಿತ್ರರಂಗದಲ್ಲಿದ್ದರೂ ತಮ್ಮ ಲವಲವಿಕೆಯ ಹುರುಪುತನ ಉಳಿಸಿಕೊಂಡ ಅಪರೂಪದ ನಟಿ ಸುಮನ್ ರಂಗನಾಥನ್ ಅವರು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಗಿಡಗನಹಳ್ಳಿ ಗ್ರಾಮದವರು. 1974ರ ಜುಲೈ 26ರಂದು ಜನಿಸಿದರು. ಸುಮನ್ 1989ರಲ್ಲಿ ಸಿಬಿಐ ಶಂಕರ್ ಕನ್ನಡ ಚಲನಚಿತ್ರದಲ್ಲಿ ಶಂಕರ್ನಾಗ್ ಅವರೊಂದಿಗೆ ನಾಯಕಿ ನಟಿಯಾಗಿ ಪಾದಾರ್ಪಣೆ ಮಾಡಿದರು. ಡಾಕ್ಟರ್ ಕೃಷ್ಣ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರ ನಾಯಕಿಯಾಗಿದ್ದರು. ಸಂತ ಶಿಶುನಾಳ ಶರೀಫ ಅವರ ಚಿತ್ರದಲ್ಲಿ ಶರೀಫರ ಮೋಹದ ಹೆಂಡತಿಯಾಗಿ ಮಿಂಚಿದರು. ಬಾಳ ಹೊಂಬಾಳೆ, ಕಾಡಿನ ವೀರ, ನಮ್ಮೂರ ಹಮ್ಮೀರ, ಕೆಂಪು ಸೂರ್ಯ, ಓ ಗಂಡಸರೇ ನೀವೆಷ್ಟು ಒಳ್ಳೆಯವರು, ಬುದ್ಧಿವಂತ, ಬಿಂದಾಸ್, ಹೀಗೆ ಅವರು ಹಲವು ಕನ್ನಡ ಚಿತ್ರಗಳಿವೆ. ಸಿದ್ಲಿಂಗು ಚಿತ್ರದ ಪೋಷಕ ಪಾತ್ರ ನಿರ್ವಹಣೆಗೂ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡೆದರು. 1990ರಲ್ಲಿ ಸುಮನ್ ರಂಗನಾಥನ್ ಅವರು ಪುದು ಪಾಟು ಚಿತ್ರದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ನಂತರ ಅವರು ಪೆರುಂ ಪುಲಿ 1999, ಮಾನಗಾರ ಕಾವಲ್, ಕುರುಂಬಖಾನ್, ಉನ್ನೈವಾಳ್ತಿ, ಪಾಡುಗೆರನ್, ಪೆಟ್ಟುಪಟ್ಟಿ ವೀರಾಸು ಮತ್ತು ಮೊದಲ ಉದಯಂ ಅಂತಹ ಅನೇಕ ತಮಿಳು ಚಿತ್ರಗಳಲ್ಲಿ ನಟಿಸಿದರು. ಅವರು ಹಿಂದಿಯ ಪರೇಬ್ ನಲ್ಲಿ ಕಾಣಿಸಿಕೊಂಡರು. ಅವರು ಆ ಅಲ್ಲಬ್ ಲವ್ ಚಲೆನ್ ನಲ್ಲಿ ಭಾರತೀಯ ಅಮೆರಿಕನ್ ಸಮಾಜವಾದಿ ಕಾಣಿಸಿಕೊಂಡರು. 2003ರಲ್ಲಿ ಇವರ ಬಾಗ್ಬನ್ ಎಕ್ಸ್ 3 ಚಿತ್ರಗಳಲ್ಲಿ ಕಾಣಿಸಿಕೊಂಡರು. ಸುಮನ್ ರಂಗನಾಥನ್ ಮಿಸ್ಟರ್ ಇಂಡಿಯಾ ವರ್ಲ್ಡ್ 2007ರ ತೀರ್ಪುಗಾರ ಮಂಡಳಿ ಇದ್ದರು. ಕಲರ್ಸ್ ಕನ್ನಡ ವಾಹಿನಿಯ ತಕದಿಮಿತ ತೀರ್ಪುಗಾರರಾಗಿದ್ದರು. ಈ ಮಧ್ಯೆ ಅನೇಕ ಕನ್ನಡ ಚಲನಚಿತ್ರಗಳಲ್ಲಿ ನಟಿಸಿದರು. ಸುದೀರ್ಘ ವಿರಾಮದ ನಂತರ ಮತ್ತೆ ತಮಿಳು ಉದ್ಯಮದಲ್ಲಿ ಆರಂಭಂ ಚಿತ್ರದಲ್ಲಿ ನಟಿಸಿದರು. ನೀರ್ದೋಸೆ, ಕವಲುದಾರಿ, ದಂಡುಪಾಳ್ಯ, ಹೋಮ್ ಮಿನಿಸ್ಟರ್, ಪೆಟ್ರೋಮ್ಯಾಕ್ಸ್, ತೋತಾಪುರಿ, ಕಪಟದಾರಿ, ಹೀಗೆ ಅವರು ಸಿನಿಮಾ ಪಯಣ ಸಾಗುತ್ತಲೇ ಇದೆ. ಅಂದ ಹಾಗೆ ಸುಮನ್ ರಂಗನಾಥನ್ ಅವರು ನಟಿಸಿದ ಚಿತ್ರಗಳಲ್ಲಿ ನಿಮ್ಮ ಫೇವರೇಟ್ ಯಾವುದು? ಕಾಮೆಂಟ್ ಮೂಲಕ ತಿಳಿಸಿ.